ಎಲ್ಲ SSLC ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತಿನ ದಿನ ನಾವು ವಾಸ್ತವ ಸಂಖ್ಯೆಗಳು 10ನೇ ತರಗತಿಯ ಗಣಿತ ಅಧ್ಯಾಯ 1ರ ವಾಸ್ತವ ಸಂಖ್ಯೆಗಳಲ್ಲಿ ಇರ್ತಕ್ಕಂಥ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಕೆಲವು ಉದಾಹರಣೆಗಳನ್ನ ಬಿಡಿಸಲು ಪ್ರಯತ್ನಿಸೋಣ. ಸೊ ಮೊದಲಿಗೆ ಉದಾಹರಣೆ 2, 6 ಮತ್ತು 20ರ ಲಸ ಮತ್ತು ಮಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ನಾವು ಏನ್ ಮಾಡ್ಬೇಕು, ಫಸ್ಟ್ ಎರಡರ ಅಪವರ್ತನಗಳನ್ನ ಬರ್ಕೋಬೇಕು. ನೀವು ಅಪವರ್ತನ ಕ್ರಿಯೆಯನ್ನ ಹೆಂಗ್ ಮಾಡ್ಬೇಕು, ಅಪವರ್ತನಗಳು ಹೆಂಗ್ ಬರಿಬೇಕು ಅನ್ನೋದು ಮೊದಲಿನ ವಿಡಿಯೋದಲ್ಲಿ ನೋಡಿದಿರಿ. ಸೊ ಈಗ 6ರ ಅಪವರ್ತನಗಳನ್ನ ಬರೆಯೋಣ. ಸೊ 6 ಅಂದ್ರೆ 2ರಿಂದ ಭಾಗ ಹೋಗ್ತದ, ಮತ್ತೆ 3ರಿಂದ ಭಾಗ ಹೋಗ್ತದೆ, ಬಿಟ್ರೆ 1ರಿಂದ ಭಾಗ ಹೋಗ್ತದೆ. ಸೊ 2 ಮೂರ್ಲೆ, ಸೊ 3 ಒಂದ್ಲೆ, 3 ಒಂದ್ಲೆ 3 ಹೋಯ್ತು. ಹಂಗಾರೆ ಅಪವರ್ತನಗಳೇನಾದವು? 6ರ ಅಪವರ್ತನಗಳು 2 3, 2 ಗುಂಡ್ಲೆ 3, ಅಥವಾ 2ರ ಘಾತ 1 ಅಂದ್ರೆ 2, 3ರ ಘಾತ 1 ಅಂದ್ರೂ ಅದೇ 3 ಬರ್ತದೆ. ಸೊ ನೆಕ್ಸ್ಟ್ ಇನ್ನು 20ರ ಅಪವರ್ತನಗಳನ್ನ ಬರೆಯೋಣ. 20ರ ಅಪವರ್ತನಗಳನ್ನ ಒಂದು ಗೇಟ್ ಹೊಡೆದು ಒಂದು ಲೈನ್. ಹಂಗಾರೆ ಯಾವ ಸಂಖ್ಯೆಯಿಂದ ಭಾಗ ಹೋಗ್ತದೆ? 2ರಿಂದ ಭಾಗ ಹೋಗ್ತದ. 2 ಹತ್ಲೆ 20. ಆಮೇಲೆ ಮತ್ತೆ 10 ಬಂತು. 10 ಯಾವ್ದ್ರಿಂದ ಭಾಗ ಹೋಗ್ತದ? ಅದು 2ರಿಂದ ಹೋಗ್ತದ. ಸೊ 2 ಐದ್ಲೆ 10. ಸೊ ಇವಾಗ 5 5ರಿಂದ ಭಾಗ ಹೋಗ್ತದ. ಸೊ 5 ಒಂದ್ಲೆ 5. ಸೊ ಅದು ಒಂದು ಹಚ್ಚಿರು ನಡೀತೈತಿ, ಬಿಟ್ರು ನಡೀತೈತಿ. ಸರಿ, ಈಗ ನೋಡೋಣ. ಈಗ 20ರ ಅಪವರ್ತನಗಳನ್ನ ಬರಿತೀನಿ. 2 ಗುಂಡ್ಲೆ 2 ಗುಂಡ್ಲೆ 5. ಸೊ ಅಥವಾ ಇಲ್ಲಿ ನಾವೇನ್ ಮಾಡಿದ್ವಿ, 2 2ರ ಘಾತ 1 2ರ ಘಾತ 1 ಅಂತ ಅನ್ನೋದನ್ನ ನಾವೇನ್ ಬರ್ದಿವಿ ಇಲ್ಲಿ 2ರ ಘಾತ 2 ಅಂತ ಬರ್ಕೊಂಡಿದೀವಿ. ಓಕೆ, ಸೊ ನೆಕ್ಸ್ಟ್ ಈಗ ಲಸ ಮಸಕ್ಕೆ ಇರೋ ವ್ಯತ್ಯಾಸ ನೋಡೋಣ. ಮಸ ಅಂದ್ರ ಏನ್ ಹೇಳ್ರಿ? ಆ ಎರಡೂ ಸಂಖ್ಯೆಗಳಿಂದ ಭಾಗಿಸಲ್ಪಡುವ ಎರಡು ಸಂಖ್ಯೆಗಳನ್ನ ಭಾಗಿಸುವ ಅತಿ ದೊಡ್ಡ ಸಂಖ್ಯೆ. ಸೊ ಇಲ್ಲಿ ಇದರಲ್ಲಿ 2ರ ಘಾತ 1 ಇದೆ, ಇದರಲ್ಲಿ 2ರ ಘಾತ 1 ಇದೆ, ಇದು ಕಾಮನ್ ಇರೋದು. ಸೊ ಹಂಗಾರ 2 ಮತ್ತೆ ಯಾವ ಕಾಮನ್ ಇಲ್ಲ. ಹಂಗಾರೆ ಈ ಅಪವರ್ತನಗಳಲ್ಲಿ 6ರ ಅಪವರ್ತನ ಮತ್ತು 20ರ ಅಪವರ್ತನಗಳಲ್ಲಿ ಸಾಮಾನ್ಯವಾಗಿರೋದು ಯಾವುದು? 2ರ ಘಾತ 1, 2ರ ಘಾತ 1. ಸೊ ಹಂಗಾರ ಮಸ ಏನಾಗ್ತದ? 2 ಆಗ್ತದ. ಸಾಮಾನ್ಯವಾಗಿರೋದು 2 ಆಗಿರೋದ್ರಿಂದ ಮಸ 2 ಆಗ್ತದೆ. ಹಂಗಾರೆ ಲಸ ಏನಾಗ್ತದ? ಈಗ ನೋಡ್ರಿ, 2ರ ಘಾತ 1 ಮತ್ತು 2ರ 1 ಸಾಮಾನ್ಯವಾಗಿದ್ದದ ಒಂದ್ ಸಾರಿ ತಗೋಬೇಕು, ಒಂದ್ ಸಾರಿ. ಹಂಗಾರೆ 2 ಗುಂಡ್ಲೆ 3 ಗುಂಡ್ಲೆ ಉಳಿದುದು ಯಾವ್ದು? ಮತ್ತೆ 2 ಒಂದೈತಿ, ಮತ್ತೆ 5 ಒಂದೈತಿ. ಸೊ ಇವನಷ್ಟು ಗುಣಿಸಿದ್ರ ನೋಡ್ರಿ, ನಾವು ಇದ್ರ ಕಾಮನ್ ಇದ್ದು 1 ತಗೊಂಡೆ, ಆಮೇಲೆ 3, ಆಮೇಲೆ 2, ಆಮೇಲೆ 5. ಸೊ 2 ಮೂರ್ಲೆ 6, 6 ಎರಡ್ಲೆ 12, 12 ಐದ್ಲೆ 60. ಸೊ ಹಂಗಾರ ಏನಾಯ್ತು? ಲಸ 60 ಆಗ್ತದ. ಸರಿನಾ? ಓಕೆ, ಮುಂದಿನ ಲೆಕ್ಕಕ್ಕೆ ಹೋಗೋಣ.
ಯಾವುದೇ ಎರಡು ಧನ ಪೂರ್ಣಾಂಕಗಳ ಲಸ ಮತ್ತು ಮಸಗಳಿರುವ ಸಂಬಂಧ, ಲಸಾಕು ಮತ್ತು ಮಸಾಕು ಮತ್ತು ಅವೆರಡು ಸಂಖ್ಯೆಗಳ ಸಂಬಂಧ ಸರಿ ಐತಿಲ್ಲ ಅಂತ ನೋಡ್ಬೇಕಂತಂದ್ರೆ, ಸೊ ಈಗ ಎರಡು ಸಂಖ್ಯೆಗಳು ಯಾವ್ಯಾವಪ್ಪ? 2 ಮತ್ತು ಇದು ಸಾರಿ 6 ಮತ್ತು 20, 6 ಮತ್ತು 20 ಈಕ್ವಲ್ ಟು ಮಸ 2 ಅದೇ, ಅದೇ ರೀತಿ ಲಸ 60 ಇದೆ. ಹಂಗಾರೆ ಇದು 26ಲೆ 120 ಈಕ್ವಲ್ ಟು 120 ಸರಿ ಇದೆ. ಹಂಗಾರೆ ಲಸ ಮತ್ತು ಮಸ ಮತ್ತು ಆ ಎರಡು ಸಂಖ್ಯೆಗಳ ಸಂಬಂಧ ಎರಡು ಈಕ್ವಲ್ ಆಗ್ಬೇಕು. ಅಂದ್ರೆ ಎರಡು ಸಂಖ್ಯೆಗಳ ಮಸ ಮತ್ತು ಎರಡು ಸಂಖ್ಯೆಗಳ ಲಸಗಳ ಗುಣಲಬ್ಧ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಸರಿಯಾಗಿದೆ. ನೆಕ್ಸ್ಟ್ ಉದಾಹರಣೆ 3. ಇಲ್ಲಿ 96 ಮತ್ತು 404ರ ಮಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ, ಇದರಿಂದ ಅವುಗಳ ಲಸವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಈಗ ಒಂದು ಲಸ ಕಂಡು ಹಿಡಿದು ಮಸ ಕಂಡು ಹಿಡಿದು ಆಮೇಲೆ ಲಸ ಕಂಡು ಹಿಡೀರಿ ಅಂತ ಈಸಿ ನೋಡೋಣ. ಫಸ್ಟ್ ಏನ್ ಮಾಡ್ಬೇಕು ನಾವು? 96ರ ಅಪವರ್ತನಗಳನ್ನ ಬರ್ಕೊಳ್ಳೋಣ. 96ರ ಅಪವರ್ತನಗಳನ್ನ ಬರೆಯೋಣ. 96ನ ಭಾಗಿಸ್ತಾನ ನಾವು. ಸಮಸಂಖ್ಯೆ 2ರಿಂದ ಭಾಗ ಹೋಗ್ತದೆ. 2 3ಲೆ 2 4ಲೆ 8, 1 ಉಳಿತು, 2 8ಲೆ 16 ಅಂದ್ರೆ 48. ಸೊ 48 ಒಂದು ಸಮಸಂಖ್ಯೆ ಮತ್ತೆ 2ರಿಂದ ಭಾಗಿಸೋಣ. 2 2ಲೆ 4, 2 4ಲೆ 8 ಅಂದ್ರೆ 24ಲೆ, 2 24ಲೆ 48. ಸೊ ಮತ್ತೆ ಈ ಸಮಸಂಖ್ಯೆ ಐತಿ 2ರಿಂದ ಭಾಗ ಹೋಗ್ತದೆ, 2 12ಲೆ. ಸೊ ಮತ್ತೆ 12 ಒಂದು ಸಮಸಂಖ್ಯೆ ಮತ್ತೆ 2ರಿಂದ ಭಾಗ ಹೋಗ್ತೈತಿ, 2 6ಲೆ. ಸೊ 2 6ಲೆ 12. ಸೊ ಆಮ್ಯಾಗೆ 2ನ್ನು ಭಾಗಿಸಿದ್ರೆ 2 3ಲೆ 6. ಸೊ ಈಗ 3 ಭಾಗ ಹೋಗುದಿಲ್ಲ, ಅಲ್ಲಿಗೆ ಬಿಟ್ಬಿಡೋಣ. 3 ಒಂದ್ಲೆ 3 ಅಂತ ಬರ್ತದೆ, ನಥಿಂಗ್ ಟು ವರಿ. ಅಲ್ಲಿ ಒಂದ್ ಹಚ್ಚಿದ್ರು ನಡೀತೈತಿ, ಬಿಟ್ರು ನಡೀತೈತಿ. ಇಲ್ಲಿ 3 ಒಂದ್ಲೆ ಒಂದ್ ಹಚ್ಕೊಂಡ್ಬೇಕಾದ್ರೆ ಓಕೆ. ಇನ್ನು 4ರ ಅಪವರ್ತನಗಳನ್ನ ಬರೆಯೋಣ. ಇದು 404ರ ಅಪವರ್ತನ, ಸಾರಿ 404 ಭಾಗ ಹೋಗೋ ಸಂಖ್ಯೆ ಯಾವುದು? 4ರಲ್ಲೇ 2ರಲ್ಲೇ ಮಾಡೋಣ. ಫಸ್ಟ್ 2ರಲ್ಲೇ ಮಾಡೋಣ. 2 2ಲೆ 4, 0 2 10ಲೆ 20 ಆಯ್ತು, 22ಲೆ 40, 2 2ಲೆ 4, 202. ಸೊ ಮತ್ತೆ 202 ಮತ್ತೆ 2ರಿಂದ ಭಾಗ ಹೋಗ್ತೈತಿ. ಸೊ 2 ಒಂದ್ಲೆ 0, 2 ಒಂದ್ಲೆ, ಸೊ 101. ಹಂಗಾರೆ 101 ಭಾಗಿಸುವ ಸಂಖ್ಯೆ ಯಾವುದು? 101 ಯಾವ ಸಂಖ್ಯೆಯಿಂದ ಭಾಗ ಹೋಗುದಿಲ್ಲ, ಅದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ
101 ಒಂದ್ಲೆ 101ರಲ್ಲೇನೆ ಭಾಗಿಸ್ಬೇಕಾಗ್ತದೆ. 101 ಒಂದ್ಲೆ 101 ಬರ್ತದೆ. ಹೌದು, ಸರಿ. ಈಗ ನಾನು 96ರ ಅಪವರ್ತನಗಳನ್ನ ಪಟ್ಟಿ ಮಾಡ್ತೇನೆ. 96ರ ಅಪವರ್ತನಗಳನ್ನ ಪಟ್ಟಿ ಮಾಡಿದೆ ಹೇಗೆ ಅಂತಂದ್ರೆ, ಇವು ಎರಡನ್ನು ಎಷ್ಟಿದಾವೆ? ಇಲ್ಲಿವರೆಗೂ 5 ಇದಾವೆ. ಹಂಗಾರೆ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ ಅಂತ ಮಾಡ್ಕೊಂಡ್ರೆ ಎಷ್ಟಾಕತಿ? 2ರ ಘಾತ 5 ಆಗ್ತೈತಿ. ಲಾಸ್ಟ್ಗೆ 3 ಒಂದು ಉಳಿತೈತಿ, 3 ಹಚ್ಚಿದೆ. ಅದೇ ರೀತಿ 404ರ ಅಪವರ್ತ್ಯಗಳನ್ನು ಪಟ್ಟಿ ಮಾಡೋಣ. ಸೊ ಅದೇನಾಕತಿ, 2 ಗುಂಡ್ಲೆ 2 ಅಂದ್ರೆ 2ರ ಘಾತ 2 ಗುಂಡ್ಲೆ 101. ಸರಿ, ಹಂಗಾರೆ ಇದ್ರ ಕಾಮನ್ ಇರೋವು ಯಾವುವು ನೋಡೋಣ. ಹಂಗಾರೆ ಇಲ್ಲಿ 2ರ ಘಾತ 5 ಅಂತಂದ್ರೆ 2ರ ಘಾತ 2 ಮತ್ತು 2ರ ಘಾತ 3 ಅಂತ ಅವನ್ನ ಗುಣಲಬ್ಧವಾಗಿ ಬರೀಬಹುದು. ಸೊ ಹಂಗಾರೆ ಇಲ್ಲಿ ಇವಕ್ಕೂ ಎರಡರಾಗ ಇದು ಇದು ಇದರಲ್ಲಿ 2ರ ಘಾತ 2 ಮತ್ತು 2ರ ಘಾತ 2 ಇವೆರಡು ಏನದ ಸಾಮಾನ್ಯವಾಗಿದೆ, ಅಂದ್ರೆ ಕಾಮನ್ ಆಗೈತಿ, ಅದ್ರಾಗೋಯ್ತಿ ಅದ್ರಾಗೋಯ್ತಿ. ಸೊ ಹಂಗಾರೆ ಇದೇನಾಯ್ತು, ಹಂಗಾರೆ 2ರ ಘಾತ 2 ಅಂತಂದ್ರೆ 4. ಸೊ ಹಂಗಾರೆ ಈ ಎರಡು ಸಂಖ್ಯೆಗಳ ಮಸ 4. ಹಂಗಾರೆ ನನಗೀಗ ಮಸ ಸಿಕ್ತು, HCF ಸಿಕ್ತು. HCF ಸಿಕ್ಕಾಗ ಸಾರಿ HCF equal to 4. 4 HCF ಸಿಕ್ತು. ಇನ್ನು ಲಸ ಕಂಡುಹಿಡಿಬೇಕು, ನಿಮ್ಗೆ ಗೊತ್ತಿದೆ ಸಂಬಂಧ. ಲಸ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಡಿವೈಡೆಡ್ ಬೈ ಮಸ ಅಂತೇಳಿ ಒಂದು ಮಾಡ್ಕೋಬಹುದು ಅದು ರೂಲ್. ಅಥವಾ ಎರಡು ಸಂಖ್ಯೆಗಳ ಲಸ ಇಂಟು ಎರಡು ಸಂಖ್ಯೆಗಳ ಮಸ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ, ಈ ಸೂತ್ರ ತಗೊಂಡು ಮಾಡ್ಬೋದು. ನೋಡುವ ಈಗ ಲಸ ಏನಾಗ್ತತಿ 94ರದ್ದು ಅಂತಂದ್ರೆ ಈಕ್ವಲ್ ಟು ಅಂದ್ರೆ ಎರಡು ಸಂಖ್ಯೆಗಳ ಗುಣಲಬ್ಧ 96 ಗುಂಡ್ಲೆ 404 ಡಿವೈಡೆಡ್ ಬೈ 4. ಹೌದಾ? ಅಂದ್ರೆ ನಮ್ಮ ಸೂತ್ರ ಮಾಡ್ಕೋಬಹುದು ನಾವು, LCM equal to A into B divided by HCF. ಇದನ್ನ ತುಂಬಿಕೊಂಡ್ರೆ ಇನ್ ಕಡ್ತಾ ಹೊಡೆದ್ರೆ ಕಡ್ತಾ ಹೊಡೀರಿ. ಸೊ 4 1 4 1 4 101, 101 ಗುಂಡ್ಲೆ 91 96 ಅಂತಂದ್ರೆ ನಿಮ್ಗೆ 96 96 ಬರ್ತದೆ ಗುಣಿಸಿದ್ರೆ ಅಂದ್ರೆ 9696 ಲಸ ಆಯ್ತು. ನೀವು ಬೇಕಾದ್ರೆ ಕ್ರಾಸ್ ಚೆಕ್ ಮಾಡ್ಕೊಡ್ರಿ, ಅಂದ್ರೆ ಲಸ ಇಂಟು ಮಸ ಈಕ್ವಲ್ ಟು A into B ಅಂತ ಮಾಡ್ಕೊಡ್ರಿ, ಬರ್ತದೆ, ಸೇಮ್ ಬರ್ತದೆ, ಏನ್ ಸಮಸ್ಯೆ ಇಲ್ಲ. ಓಕೆ, ನೆಕ್ಸ್ಟ್ ಲೆಕ್ಕ.
ಈಗ ನಾವು ನಾಲ್ಕನೇ ಉದಾಹರಣೆ ತೆಗೆದುಕೊಳ್ಳೋಣ. 6, 72 ಮತ್ತು 120 ಇವುಗಳ ಮಸ ಮತ್ತು ಲಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಹೇಳ್ತಾರ. ಸೊ ಪರಿಹಾರ 6 ಅಪವರ್ತನಗಳನ್ನ ಬರೆಯೋಣ. 6 ಅಪವರ್ತನಗಳು 2 ಮತ್ತು 3 ಆಗ್ತಾವಂತ ನಮ್ಗೆ ಗೊತ್ತಾಕೈತಿ. ಸೊ 2 3 6, 3 1 3, ಸರಿನಾ? ಸೊ ನೆಕ್ಸ್ಟ್ ಇನ್ನ 72 ಅದನ್ನ ಬರ್ಕೊಂಡು 6 ಅಪವರ್ತನಗಳು 2 3 ಅಂತ ಬರ್ಕೊಂಡು 72ರ ಅಪವರ್ತನಕ್ಕೆ ಹೋಗೋಣ. ಇನ್ನು 72ರ ಅಪವರ್ತನಗಳು ಬರೀಬೇಕಾದ್ರೆ ಮೊದಲೇಕ 72 ಒಂದು ಸಮಸಂಖ್ಯೆ 2ರಿಂದ ಭಾಗ ಹೋಗ್ತದೆ. 2 36 72, 2 2 18 36, ಸೊ 2 9 36, 3 3 9, ಸೊ ಲಾಸ್ಟ್ಗೆ 3 ಉಳಿತದ. ಸೊ ಅಲ್ಲಿ 3 1 3 ನಾನು ಅಲ್ಲಿಂದ ಕನ್ಸಿಡರ್ ಮಾಡ್ತೇನೆ. ಹಂಗಾರೆ 72ರ ಅಪವರ್ತನಗಳ ಪಟ್ಟಿ ಹೆಂಗ್ ಮಾಡ್ಬೇಕು? 72 ಹಿಡ್ಕೊಟ್ಟು 2 into 2 into 2 into 3 into 3. So ಈ ಮೂರನ್ನ ನಾನು ತೆಗೆದುಕೊಂಡ್ರೆ ಅಂದ್ರೆ ಸೊ ಇವು 3, ಸೊ ಇವು 2. ಸೊ 2ರ ಘಾತ 3 ಮತ್ತು 3ರ ಘಾತ 2. ಸರಿ, ನೆಕ್ಸ್ಟ್ ಇನ್ನ ಯಾವುದು 120. 120ರ ಅಪವರ್ತನಗಳನ್ನ ಬರೆಯೋಣ. 2 60 120, ಆಮೇಲೆ 2 30 2 30 60, ಇನ್ನ 2 15 30, ಆಮ್ಯಾಗ 3 5 15. ಸೊ 5ರ ಅಪವರ್ತನ 5 ಬರ್ತದೆ. ಸೊ ಅದನ್ನ ಏನ್ ಮಾಡ್ತೀನಿ ನಾನೀಗ, 120 ಈಕ್ವಲ್ ಟು ಇವುಗಳ ಅಪವರ್ತನಗಳು ಬರಿತೀನಿ. 2 into 2 into 2 into 3 into 5. ಸರಿ, ಇವಾಗ ನಮ್ಗೆ ಗೊತ್ತದ ಮಸ ದತ್ತ ಸಂಖ್ಯೆಯಲ್ಲಿ ಅತ್ಯಂತ ಕಡಿಮೆ ಘಾತವನ್ನು ಹೊಂದಿರುವ ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತ ಹೇಳಿ. ಅತಿ ಅಂದ್ರ ದತ್ತ ಸಂಖ್ಯೆಯಲ್ಲಿ ಅತ್ಯಂತ ಕಡಿಮೆ ಘಾತವನ್ನು ಹೊಂದಿರುವ ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತ ಹೇಳ್ತೀವಿ. ನೋಡೋಣ, ಈಗ ಅತಿ ಕಡಿಮೆ ಹೊಂದಿದ್ದ ಯಾವುದು? ಇಲ್ಲಿ 2 ಕಾಮನ್ ತೆಗಿತಾ ಹೋಗ್ತೀನಿ. 2, ಇಲ್ಲಿ 2 ಇದೆ, ಇಲ್ಲಿ 2 ಇದೆ. ಸೊ ಹಂಗಾರೆ 3 ಇಲ್ಲಿ ಐತಿ, ಇಲ್ಲಿ ಒಂದ್ 3 ಐತಿ, ಇಲ್ಲಿ ಒಂದ್ 3 ಅದ. ಸೊ ಹಂಗಾರೆ ಎಲ್ಲದರಲ್ಲೂ 3 ಕಾಮನ್ ಆಗಿದೆ, 2 ಮತ್ತು 3 ಕಾಮನ್ ಆಗಿದೆ. ಸೊ 2 ಗುಂಡ್ಲೆ 3 ಸೊ ಈಕ್ವಲ್ ಟು 6. ಸೊ ಹಂಗಾರೆ ನಮಗೇನಿದು ಮಸ 6 ಅಂತ. ಓಕೆನಾ? ಅದೇ ರೀತಿ ಲಸ ಅಂತಂದ್ರೆ ಏನ್ ಮಾಡ್ಬೇಕು ಈಗ ನೋಡ್ರಿ, ಈಗ ಇವನ್ ಕಾಮನ್ ಇದ್ದದ್ದು ಬಿಡ ಒಂದೊಂದು ತಗೋಬೇಕಷ್ಟೇ. 2 ಅಂತಂದ್ರೆ ಇದು 2 3 6 ಮುಗಿತಿದ್ರದ್ದು, ಉಳಿದು ಯಾವನು ಎಲ್ಲ ರೌಂಡ್ ಹಾಕಿದ್ರು ಬಿಟ್ಬಿಡ್ಬೇಕು. ಸೊ 2 3 6, ಆಮೇಲೆ 2 2
ಅದು ಸಾರಿ 2 3 6, 6 2 12, 12
2 24, 24 3 72, 72 72 ಐದ್ಲೆ 100
360. ಸೊ ಏನು ಲಸ 360 ಆಗ್ತದೆ. ಗೊತ್ತಾಯ್ತು? ಸೊ ಇಲ್ಲಿ ಕಾಮನ್ ಇದ್ದದನ್ನ ಎರಡಕ್ಕೆ ಇದು ಮಾಡ್ಕೊಂಡ್ಬಿಡ್ರಿ. ಸರಿ, ಇವಾಗ ಈ ರೀತಿ ಮಾಡೋದ್ರಿಂದ ಬರುತ್ತೆ. ಇನ್ನು ಸಾಮಾನ್ಯವಾಗಿ ಈ 6, 72, 120 ಎಟ್ ಎ ಟೈಮ್ ಹಚ್ಕೊಂಡು ಹೆಂಗ್ ಮಾಡ್ಬೇಕು ಅನ್ನೋದು ನೋಡೋಣ. ಈಗ ಎಟ್ ಎ ಟೈಮ್ ಹಚ್ಕೊಂಡ್ರೆ 6, 72 ಮತ್ತೆ ಒಂದು ಗೀಟ್ ಹೇಳ್ಕೊಂಡು. ಸೊ ಈಗ ಈ ಮೂರು ಸಂಖ್ಯೆಗಳು ಭಾಗಿಸ್ತಕ್ಕಂಥ ಏಕೈಕ ಸಂಖ್ಯೆ ಯಾವುದು ನೋಡೋಣ ಮೊದಲಿಗೆ. ಸೊ 6 ಸಮಸಂಖ್ಯೆ, 72 ಸಂಖ್ಯೆ ಸಮಸಂಖ್ಯೆ, 120 ಒಂದು ಸಮಸಂಖ್ಯೆ ಅಂದಾಗ 2ರಿಂದ ಭಾಗ ಹೋಗ್ತದೆ. ಸೊ 2ರಿಂದ ಭಾಗಿಸೋಣ ಅಂತ. ಈಗ 2 3 6, 2 4 2 3 6, 2 3 6, 1 ಉಳಿತು. ಸೊ ಏನಾಯ್ತು? 72 ಆಯ್ತು. ಸೊ ಅದೇ ರೀತಿ ಅಂದ್ರೆ 36 72, 2 60. ಸರಿ, ಇವಾಗ 3 36 60,
ಇವು ಮೂರು ಸಂಖ್ಯೆಗಳು ಯಾವುದರಿಂದ ಭಾಗ ಹೋಗ್ತಾವ? ಸೊ ಮೂರರಿಂದ ಮೂರು ಸಂಖ್ಯೆಗಳು ಭಾಗ ಹೋಗ್ತಾವ, ಎರಡರಿಂದ ಅಂತೂ ಹೋಗಲ್ಲ. ಎರಡರಿಂದ ಹೋಗೋದು ಯಾವುದು? 61. ಉಳಿದು 3 ಎರಡರಿಂದ ಭಾಗ ಹೋಗಲ್ಲ. 36 ಅದು ಎರಡರಿಂದ ಹೊಕ್ಕತಿ, ಬಟ್ ಮೂರರಿಂದ ಹೊಕ್ಕತಿ. ಸೊ ಈಗ ಹಂಗಾರೆ 3 1 ಇಲ್ಲಿಗೆ ಕುಳಿತು. ಹಂಗಾರೆ ಮೂರರಿಂದ ಭಾಗಿಸೋಣ ಇದನ್ನ. ಸೊ 3 ಒಂದ್ಲೆ 3, 3 ಒಂದ್ಲೆ 3, 3 ಎರಡ್ಲೆ 3, 12ಲೆ 36, 3 20ಲೆ 60. ಸೊ ಹೀಗೆ ಬರ್ತದೆ. ಹಂಗಾರೆ ಈಗ ನಮಗೆ ಮುಂದೆ ಸಾಮಾನ್ಯವಾದದ್ದು ಯಾವುದಿಲ್ಲ. ಈಗ ಇಷ್ಟಕ್ಕೆ ಬಿಟ್ಟು ಬಿಟ್ರೆ ಮೂರು ಸಂಖ್ಯೆಗಳು ಒಂದೇ ಸಂಖ್ಯೆಯಿಂದ ಯಾವ ಇಲ್ಲಿ ಮುಂದಿನ ಭಾಗ ಹೋಗುದಿಲ್ಲ. ಇವು ಮೂರು ಸಂಖ್ಯೆಗಳು ಏನೈತಲ್ಲ ಒಂದೇ ಸಂಖ್ಯೆಯಿಂದ ಭಾಗ ಹೋಗುದಿಲ್ಲ. ಸೊ ಇಷ್ಟ ಬಿಟ್ಟು ನೀವು ಇವನ್ ಎರಡನ್ನ ಗುಣಿಸ್ಕೊಂಡ್ಬಿಟ್ರೆ ಅದೇನಾಕತಿ? 2 3 6 ಮಸ ಆಯ್ತು. ಸೊ ಇದನ್ನ ನಾನೀಗ ಮುಂದುವರಿಸ್ತೇನೆ. ಏನಂದ್ರೆ ಒಂದ್ ಬಿಡ್ತೇನೆ. ಅಂತಂದ್ರೆ 12 20 ಯಾವ್ದ್ರಿಂದ ಭಾಗ ಹೋಗ್ತದೆ? 12ನ್ನ ಹಚ್ಕೋತೇನೆ. 12ನ್ನ ನೋಡು, ಎರಡರಿಂದ 2 6ಲೆ ಒಂದಕ್ಕೆ ಒಂದು ಹಚ್ಕೋತೇನೆ, 2 6ಲೆ 12, 2 10ಲೆ 20. ಮತ್ತೆ ಅಗೇನ್ ಮತ್ತೆ ಎರಡರಿಂದನೇ ಹೋಗ್ತತಿ ಇಲ್ಲಿ, ಯಾಕಂದ್ರೆ 6 ಮತ್ತು 10 ಎರಡರಿಂದ ಭಾಗ ಹೋಗ್ತಾವ. ಸೊ 2 2 3ಲೆ 2 5ಲೆ. ಸೊ ಇವಾಗ ಇವು ಯಾವ ಹೋಗುದಿಲ್ಲ. ಇಲ್ಲಿ 3 ಮತ್ತು 5 ಯಾವುದೇ ಒಂದು ಸಂಖ್ಯೆಯಿಂದ ಭಾಗ ಹೋಗುದಿಲ್ಲ. ಹಂಗಾರೆ ಅವಿಭಾಜ್ಯ ಅಪವರ್ತನಗಳಾದವು ಇವು. ಹಂಗಾರೆ ಇವನ್ ಇಲ್ಲಿಂದ ಹಿಡಿದು ಏಕ ಒಂದು ಗುಣಿಸ್ಕೋತ ಹೋಗ್ಬಿಟ್ರೆ ಇಲ್ಲಿ ಮಟನು ಗುಣಿಸಿದ್ರ ನಿಮ್ಗೇನ್ ಸಿಗ್ತದೆ? ಲಸ ಸಿಗ್ತದೆ. ನೋಡೋಣ. 5 3ಲೆ 15, 15 2ಲೆ 30, 32ಲೆ 60, 63ಲೆ 180, 182ಲೆ 360. ಅಂದ್ರೆ ಲಸ 360 ಸಿಗ್ತದ. ಹೀಗೂ ಮಾಡ್ಬೋದು ನೀವು, ಯಾವ್ದು ಈಸಿ ಆಗ್ತೈತಿ ಅದು. ಸೊ ನಾವ್ ಏನ್ ಮಾಡ್ಬೇಕಾದ್ರೆ ಹೇಳಿಲ್ಲ, ಮುಂದೆ ಮೂರು ಅಪವರ್ತನಗಳು ಹೋಗುದಿಲ್ಲ ಅಂದ್ರೆ ಬಿಡ್ತಿ ಅಲ್ಲಿಗೆ ಸ್ಟಾಪ್ ಮಾಡ್ತಿರಲ್ಲ, ಅದು ಮಸ. ಮುಂದೆ ಅದನ್ನ ಮತ್ತೆ ಯಾವ್ಯಾವ ಹೊಕ್ಕವ ಅದನ್ನ ಭಾಗಿಸ್ಕೊಂತ ಹೋದ್ರೆ ಅದು ಲಸ ಆಗ್ತದೆ. ನಿಮ್ಗೆ ಯಾವ್ದು ಈಸಿ ಅದನ್ನ ಮೆಥಡ್ ಮಾಡ್ಕೊಂತ ಹೋಗ್ರಿ. ಓಕೆ, ಓಕೆ, thank you. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಕ್ಲಾಸ್ ವಿಡಿಯೋದಲ್ಲಿ ನಾವು ಅಭ್ಯಾಸ ಬಿಡಿಸೋಣ. Okay, bye.